ಅಂದರೆ ತಪ್ಪಾಗಲಾರ್ದು. ಅಂತಹ ಸಮಸ್ತ ಶಿಕ್ಷಕ ವೃಂದದವರಿಗೆ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಈ ವೇದಿಕೆಯ ಮುಖೇನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಕರ್ನಾಟಕ ಸರ್ಕಾರ, ಕೊಡಗು ಜಿಲ್ಲಾ ಪಂಚಾಯತ್, ಶಾ ಶಾಲಾ ಶಿಕ್ಷಣ ಇಲಾಖೆ ಸೋಮವಾರಪೇಟೆ ತಾಲೂಕು, ಶಿಕ್ಷಕರ ಕಲ್ಯಾಣ ನಿಧಿ ಮತ್ತು ವಿದ್ಯಾರ್ಥಿಗಳ ಕ್ಷೇಮಾಭಿವೃದ್ಧಿ ನಿಧಿ ಹಾಗೂ ಶಿಕ್ಷಕರ ದಿನಾಚರಣೆ ಸಮಿತಿ ಸೋಮವಾರಪೇಟೆ ತಾಲೂಕು ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂತಹ ಶಿಕ್ಷಕರ ದಿನಾಚರಣೆ ಮತ್ತು ನಿವೃತ್ತ ಶಿಕ್ಷಕರ ಸನ್ಮಾನ ಸಮಾರಂಭ, ಪ್ರತಿಭಾ ಪುರಸ್ಕಾರ ಸಮಾರಂಭದಲ್ಲಿ ಪ್ರಧಾನ ಭಾಷಣ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಈ ವೇದಿಕೆಗೆ ಮತ್ತು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಉದ್ಘಾಟನೆಯನ್ನು ನೆರವೇರಿಸಿ ಉದ್ಘಾಟನಾ ನುಡಿಗಳನ್ನಾಡಿದಂತಹ ಶಾಸಕರಿಗೆ ಮತ್ತು ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂತಹ ಗಣ್ಯಾತಿ ಗಣ್ಯರಿಗೆ, ಸಮಸ್ತ ಶಿಕ್ಷಕ ಸಂಘಟನೆಗಳ ಪದಾಧಿಕಾರಿಗಳಿಗೆ, ಸದಸ್ಯರುಗಳಿಗೆ, ಪ್ರೀತಿಯ ಶಿಕ್ಷಕರುಗಳಿಗೆ, ಮಾಧ್ಯಮ ಮಿತ್ರರಿಗೆ, ಬಹಳ ಪ್ರಮುಖವಾಗಿ ಈ ರಾಜ್ಯ ಸಂಘದ ಅಧ್ಯಕ್ಷರ ನೋಡಿದಾಗ ನನಗೆ ಜಿ ಪಿ ರಾಜರತ್ನಂ ನೆನಪಾಗ್ಬಿಟ್ರು ನನಗೆ. ಎಂಡ ಹೋಗ್ಲಿ, ಹೆಡ್ತಿ ಹೋಗ್ಲಿ, ಎಲ್ಲ ಕೊಚ್ಕೊಂಡು ಹೋಗ್ಲಿ, ಪರ್ಪಂಚ ಇರೋ ತನಕ ಕನ್ನಡ ಪದಗಳು ನುಗ್ಲಿ. ಶ್ರೀಯುತ ಚಂದ್ರಶೇಖರ್ ನುಗ್ಲಿ ಅವರು ಅವರ ಪ್ರತಿನಿಧಿಗಳಾಗಿ ಕಂಡು ಬಂದರು ನನಗೆ. ಪ್ರಾಥಮಿಕ ಶಿಕ್ಷಕರ ಸಂಘದ ಜೊತೆ ಜೊತೆಗೆ ಸಂಘಟನೆಯನ್ನ ಮಾಡ್ತಾ ಸಾಗ್ತಾ ಇದ್ದಾರೆ. ಅವರ ಜೊತೆಗೆ ಸಮಸ್ತ ಶಿಕ್ಷಕ ವೃಂದ ಇದೆ ಅಂತ ಹೇಳಿ ಭಾವಿಸ್ಕೊಳ್ತಾ, ಬಹಳ ಪ್ರಮುಖವಾಗಿ ನಾನು ಕೆಲವೊಂದು ವಿಷಯಗಳನ್ನ ನಿಮ್ಮ ಗಮನಕ್ಕೆ ತರ್ತೀನಿ. ಪ್ರಧಾನ ಭಾಷಣ ಎಲ್ಲವೂ ಕೂಡ ಈಗಾಗಲೇ ರಾಜ್ಯಾಧ್ಯಕ್ಷರು ಮಾಡಿದ್ದಾರೆ. ಅದಕ್ಕಿಂತ ಮುಂಚೆ ಪೂಜ್ಯ ಗುರುಗಳು ಶ್ರೀ ಕುವೆಂಪು ಅವರು, ಈ ಕೊಡಗು ಎಂತಹ ನಾಡು ಅಂದ್ರೆ ಹುತ್ತರಿಯ ಹಾಡು ಬರೆದಂತಹ ನಮ್ಮೆಲ್ಲರಿಗೂ ಕವಿಶಿಷ್ಯ ಅಂತ ಕರೆಸ್ಕೊಂಡಂತಹ ಪಂಜೆ ಮಂಗೇಶ್ ರಾಯರು ಕಂಡಂತಹ ನಾಡು. ಆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಂದ ಬಹಳಷ್ಟು ಅಡೆತಡೆಗಳ ನಡುವೆನೂ ಕೂಡ ಒಬ್ಬ ಕವಿಯಾಗಿ ಸಾಹಿತಿಯಾಗಿ ಗುರುತಿಸ್ಕೊಂಡಂಥವ್ರು. ಅಂತಹ ಮಹನೀಯರ ಈ ಕೊಡುಗೆಗಳಲ್ಲಿ ಶಾಲಾ ಶಿಕ್ಷಕರು ಬಹಳಷ್ಟು ಜನ ಇಲ್ಲಿದ್ದಾರೆ. ಅವರೆಲ್ಲ ಸಾಹಿತಿಗಳಾಗಿ ಭಾಷೆಯ ಉಳಿವಿಗಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥವ್ರು. ಅವ್ರಿಗೆಲ್ಲ ವಿಶೇಷ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಕುವೆಂಪು ಅವರಿಗೆ ಒಂದು ಕೃತಜ್ಞತಾ ಒಂದು ನುಡಿಗಳನ್ನ ಸಲ್ಲಿಸ್ತಾರೆ. ಯಾರಂದ್ರೆ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪನವರು. ನಾನು ಅದನ್ನ ಸ್ಮರಿಸಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಒಬ್ಬ ಗುರು ಇಲ್ಲದಿದ್ದರೆ ಮತ್ತೊಬ್ಬ ಗುರುವಿನ ಜನನ ಆಗಲ್ಲ. ರಾಷ್ಟ್ರಕವಿ ಕುವೆಂಪು ಅವರು, A R Krishnashastri, B M Srikantaiah ಇವರೇನಾದ್ರೂ ಸಿಗದೆ ಇದ್ದಿದ್ರೆ ಒಬ್ಬ ರಾಷ್ಟ್ರಕವಿ ಸಿಗ್ತಿರ್ಲಿಲ್ಲ. ಅಂತಹ ಒಬ್ಬ ರಾಷ್ಟ್ರಕವಿ ಇಲ್ಲದೆ ಇದ್ದಿದ್ರೆ ಇನ್ನೊಬ್ಬ ರಾಷ್ಟ್ರಕವಿ ನಾಡಿಗೆ ಸಿಗ್ತಿರ್ಲಿಲ್ಲ. ಅಂತಹ ಒಬ್ಬ ಗುರು ಹೇಳ್ತಾರೆ ಕೇಳಿ, ನಿಶಬ್ದದಲ್ಲಿ ನಿಂತು ನೆನೆಯುತ್ತೇನೆ ನಿಮ್ಮಿಂದ ನಾ ಪಡೆದ ಹೊಸ ಹುಟ್ಟುಗಳ ಹೊಸ ಗುಟ್ಟುಗಳ. ದಯವಿಟ್ಟು ಎಲ್ಲ ಕೇಳಿಸ್ಕೊಳ್ಳಿ, ಯಾಕಂದ್ರೆ ಮಾತು ಕಲಿಸಿಕೊಟ್ಟ ಗುರುಗಳ ನಡುವೆ ನಾನು ಮೌನಕ್ಕೆ ಶರಣಾಗುವ ಸಂದರ್ಭದಲ್ಲಿ ಮೌನ ಮಾತಾದಾಗ ಅಂತ ಹೇಳಿ ನುಡಿಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನಿಶಬ್ದದಲ್ಲಿ ನಿಂತು ನಾನು ನೆನೆಯುತ್ತೇನೆ ನಿಮ್ಮಿಂದ ನಾ ಪಡೆದ ಹೊಸ ಹುಟ್ಟುಗಳ ಗುಟ್ಟುಗಳ. ನೀವು ಕಲಿಸಿದಿರಿ ನನಗೆ ತಲೆ ಎತ್ತಿ ನಿಲ್ಲುವುದನ್ನು. ಇವತ್ತೆಲ್ಲ ಜನ ನಾವು ಗರ್ವದಿಂದ ತಲೆ ಎತ್ತಿ ನಡೀತಾ ಇದ್ದೇವೆ, ನಿರ್ಭೀತಿಯಿಂದ ಮಾತನಾಡ್ತಾ ಇದ್ದೇವೆ. ಇದಕ್ಕೆಲ್ಲ ಕಾರಣ ಯಾರು? ಗುರುಗಳು. ಮರಿತಾ ಇದ್ದೇವೆ, ಧನ್ಯತಾ ಭಾವ ಇಲ್ಲ, ಕೃತಜ್ಞತಾ ಭಾವ ಇಲ್ಲ. ಅಂತವರಿಗೆ ಇದು ಒಂದು ಸಂದೇಶ ಆಗಲಿ ಅನ್ನೋ ಕಾರಣಕ್ಕೆ ಪ್ರಸ್ತುತ ಅಂತ ಹೇಳಿ ಭಾವಿಸ್ಕೊಂಡಿದ್ದೇನೆ. ನೀವು ಕಲಿಸಿದಿರಿ ನನಗೆ ತಲೆ ಎತ್ತಿ ನಿಲ್ಲುವುದನ್ನು, ಕಿರುಕುಳಗಳಿಗೆ ಜಗ್ಗದೆ ನಿರ್ಭಯವಾಗಿ ನಡೆಯುವುದನ್ನು. ಇವತ್ತು ಶಿಕ್ಷಕರುಗಳಿಗೆ ಬಹಳಷ್ಟು ಕಿರುಕುಳ, ಅಧಿಕಾರಿಗಳ ವರ್ಗದಿಂದ, ಸಾರ್ವಜನಿಕರಿಂದ, ಬೇರೆ ಬೇರೆ ಮೂಲಗಳಿಂದ ಬಹಳಷ್ಟು ಕಿರುಕುಳಗಳು. ಆದರೂ ಕೂಡ ನೀವು ಕಿರುಕುಳಗಳಿಗೆ ಬಲಿಯಾಗದೆ ನಿರ್ಭೀತಿಯಿಂದ ನಡೆಯುವುದಕ್ಕೆ ನಡೆಯುವುದಕ್ಕೆ ಕಾರಣೀಭೂತರಾಗಬೇಕಾದಂಥವರು ಶಿಕ್ಷಕರುಗಳು. ಅವ್ರು ಹೇಳ್ತಾರೆ, ಸದ್ದಿರದೆ ಬದುಕುವುದನ್ನು, ಕಿರುಕುಳಗಳಿಗೆ ಜಗ್ಗದೆ ನಿರ್ಭಯವಾಗಿ ನಡೆಯುವುದನ್ನು, ಸದ್ದಿರದೆ ಬದುಕುವುದನ್ನು. ಎಷ್ಟೊಂದು ಕೀಲಿ ಕೈಗಳನ್ನು ದಾನ ಮಾಡಿದ್ದೀರಿ ವಾತ್ಸಲ್ಯದಿಂದ. ನಾವೆಲ್ಲ ನಾಡ್ ನಾಡ್ನುಡಿ ಕೇಳಿದೀವಿ, ಮೇಷ್ಟ್ರು ಮಗ ಮೇಷ್ಟ್ರು ಮಗ ದಡ್ಡ. ಯಾಕೆ ದಡ್ಡ? ಮೇಷ್ಟ್ರು ಬೇರೆಯವ್ರ ಮಕ್ಕಳನ್ನು ಬುದ್ಧಿವಂತರು ಮಾಡೋದ್ರಲ್ಲಿ ತೊಡಗಿದ್ದ, ಅವನ ಮನೆ ಮಕ್ಕಳನ್ನು ಅವನು ಮರ್ತಿದ್ದ. ಮೇಷ್ಟ್ರಿಗೆ ಗೊತ್ತಿರ್ಲಿಲ್ಲ ಮನೆಗಿಂತ ಮ ಅಂದ್ರೆ ಸಮಾಜಕ್ಕಿಂತ ಮನೆ ಮುಖ್ಯ ಅಂತ ಹೇಳಿ. ಆದ್ರೆ ಮೇಷ್ಟ್ರಿಗೆ ಸಮಾಜ ಮುಖ್ಯ ಅಂತ ಹೇಳಿ ಭಾವನೆ ಇತ್ತು ಅವನಿಗೆ. ಆದ್ರೆ ನಾಡ್ನುಡಿಯಲ್ಲಿ ತಂದ್ರು ನೋಡಿ, ಮೇಷ್ಟ್ರು ಮಗ ದಡ್ಡ ಅಂದ್ರು. ಈಗಿಲ್ಲ ಬಿಡಿ. ಬಹಳ ಪ್ರಮುಖವಾಗಿ ಹೇಳೋ ಮಾತಿದು. ಎಷ್ಟೊಂದು ಕೀಲಿ ಕೈಗಳನ್ನು ದಾನ ಮಾಡಿದ್ದೀರಿ ವಾತ್ಸಲ್ಯದಿಂದ, ನಾನು ಅರಿಯದ ಅನೇಕ ಬಾಗಿಲುಗಳನ್ನು ತೆರೆದಿದ್ದೀರಿ, ನನ್ನೊಳಗೆ ಕಟ್ಟಿ ಹರಿಸಿದ್ದೀರಿ ಕನ್ನಡದ ಕಂಕಣವನ್ನು ಕೈಗೆ. ಸದ್ದು ಗದ್ದಲದ ತುತ್ತೂರಿ ದನಿಗಳಾಚೆಗೆ ನಿಂತು ನಿಶಬ್ದದಲ್ಲಿ ನೆನೆಯುತ್ತೇನೆ ಗೌರವದಿಂದ. ನಕ್ಷತ್ರ ಖಚಿತ ನಭವಾಗಿ ತಬ್ಬಿಕೊಂಡಿದ್ದೀರಿ ನನ್ನ ಸುತ್ತ ಪಟ.